Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ರಾಜ್ಯ BJPಯಲ್ಲಿ ಆಗ್ತಾ ಇರುವಂತಹ ಬಣ ಬಡಿದಾಟ ಹಾಗೆ ಒಂದು ರೀತಿಯಲ್ಲಿ ಒಳ ಜಗಳದಿಂದಾಗಿ ಒಂದು ಮನೆಯಂತಿದ್ದಂತಹ BJP ಇದೀಗ ಮನೆಯೊಂದು ಹತ್ತು ಬಾಗಿಲು ಅನ್ನುವಂತಾಗಿದೆ. ದಿನಕ್ಕೊಬ್ಬೊಬ್ಬರ ಅಸಮಾಧಾನ ಕೇಳಿ ಬರ್ತಾ ಇದೆ. ರಾಜ್ಯಾಧ್ಯಕ್ಷರ ಹುದ್ದೆಯಿಂದ ವಿಜಯೇಂದ್ರ ಕೆಳಗಿಳಿಬೇಕು ಅನ್ನುವಂತಹ ಕೂಗು ಹೆಚ್ಚಾಗ್ತಾ ಇದೆ. ಈಗ ಇದರ ಮಧ್ಯದಲ್ಲಿಯೇ ವಿಜಯೇಂದ್ರ ಅಲ್ಲದೆ ಮತ್ತೊಬ್ಬ ನಾಯಕನ ತಲೆದಂಡ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಜೊತೆಗೆ ರಿಪೋರ್ಟ್ ಒಂದು ಹೈಕಮಾಂಡ್ ಕೈ ಸೇರಿದ್ದು, ಆ ಹೈಕಮಾಂಡ್ ರಿಪೋರ್ಟ್ನಂತೆ ಮತ್ತೊಬ್ಬ ನಾಯಕನ ತಲೆದಂಡವೂ ಆಗುವಂತಹ ಸಾಧ್ಯತೆ ಇದೆ. ಅಂದ್ರೆ ರಾಜ್ಯಾಧ್ಯಕ್ಷರ ಚುನಾವಣೆಗೂ ಮುಂಚೆವೇ ಒಬ್ಬ ನಾಯಕನ ತಲೆದಂಡ ಆಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಏನಾದ್ರೂ ಹೀಗಾಯ್ತು ಅಂತ ಅಂದ್ರೆ, ರಾಜ್ಯಾಧ್ಯಕ್ಷರ ಹುದ್ದೆಯಿಂದ ವಿಜಯೇಂದ್ರ ಕೆಳಗಿಳಿದ್ರು ಅಂತ ಆದ್ರೆ ಯತ್ನಾಳ್ ಬಣಕ್ಕೆ ಸಿಗುವಂತಹ ಅತಿ ದೊಡ್ಡ ಗೆಲುವು ಇದಾಗುತ್ತಾ? ಇದೆಲ್ಲವನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ನಾಳೆ ಡೆಲ್ಲಿ ಚುನಾವಣೆ ಅಂದ್ರೆ ದೆಹಲಿಯಲ್ಲಿ ಏನು ವಿಧಾನಸಭಾ ಎಲೆಕ್ಷನ್ ಆಯ್ತಲ್ವಾ, ಅದರ ರಿಸಲ್ಟ್ ಬರುತ್ತೆ. ಈ ರಿಸಲ್ಟ್ ಬಂದ ನಂತರದಲ್ಲಿ ರಾಜ್ಯ BJPಯಲ್ಲಿ ಯಾವ ಒಂದು ಬಣ ಬಡಿದಾಟ ಹಾಗೆ ಜಗಳಗಳು ನಡೀತಾ ಇದೆಯಲ್ವಾ, ಈ ಒಂದು ಭಿನ್ನ ಮತಕ್ಕೆ ಫುಲ್ ಸ್ಟಾಪ್ ಅನ್ನು ಕೊಡ್ಲಿಕ್ಕೆ, ಒಂದು ಎಂಡನ್ನ ಮಾಡ್ಲಿಕ್ಕೆ BJPಯ ವರಿಷ್ಠರು ಮುಂದಾಗ್ತಾರೆ ಅನ್ನುವಂತಹ ಒಂದು ನಿರೀಕ್ಷೆ ಇದೀಗ ರಾಜ್ಯ ನಾಯಕರಲ್ಲಿದೆ. ಇನ್ನು ರಾಜ್ಯಾಧ್ಯಕ್ಷ ಸದ್ಯಕ್ಕೆ ರಾಜ್ಯಾಧ್ಯಕ್ಷ ಆಗಿರುವಂತಹ BY Vijayendra ಅವರು ಕೂಡ ಇದೇ ಮಾತನ್ನ ಹೇಳಿದ್ದಾರೆ. ಇನ್ನು ರಾಜ್ಯ BJPಯಲ್ಲಿ ಎರಡು ಬಣಗಳು ಸಭೆಯ ಮೇಲೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಆ ರಾಜ್ಯದಲ್ಲಿರುವಂತಹ BJPಯಲ್ಲಿರುವ ಎರಡು ಬಣಗಳು, ಒಂದು ಬಸವನಗೌಡ ಪಾಟೀಲ್ ಯತ್ನಾಳದ ಬಣ, ಹಾಗೆ ಇನ್ನೊಂದು ವಿಜಯೇಂದ್ರ ಬಣ. ಇನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಬಣದ ನಾಯಕರು ಡೆಲ್ಲಿಗೆ ಹೋಗಿ ಅಲ್ಲಿ ಬೀಡು ಬಿಟ್ಟಿದ್ರು. ವಿಜಯೇಂದ್ರ ಅವರನ್ನ ಕೆಳಗಿಳಿಸ್ಬೇಕು ಅಂತ ಹೇಳಿ ಹೈಕಮಾಂಡ್ ಬಳಿ ದೂರನ್ನ ಕೊಡಬೇಕು. ಇನ್ನು ವಿಜಯೇಂದ್ರ ಅವರ ಹೊರತಾಗಿ ಯಾರೇ ರಾಜ್ಯಾಧ್ಯಕ್ಷರಾದರೂ ನಮ್ಮ ಒಂದು ಏನಂತ ಹೇಳ್ತಾರೆ, ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ ಅನ್ನೋದನ್ನ ನಾವು ಹೈಕಮಾಂಡ್ಗೆ ಮನದಟ್ಟು ಮಾಡಬೇಕು. ಇನ್ನು ಯತ್ನಾಳ್ ಅವರು ಕೂಡ ಎಲ್ಲೇ ಹೇಳಿಕೆ ಕೊಡುವಾಗ ಇದೇ ದಾಟಿಯಲ್ಲಿ ಹೇಳಿಕೆಯನ್ನ ಕೊಡ್ತಾ ಇದ್ರು. ಆದ್ರೆ ಏನಾಯ್ತು, ಡೆಲ್ಲಿಗೆ ಹೋದ್ರು, ಡೆಲ್ಲಿಯಲ್ಲಿ ಅವರಿಗೆ ಹೈಕಮಾಂಡ್ ಭೇಟಿ ಮಾಡಕ್ ಸಾಧ್ಯ ಆಗ್ಲಿಲ್ಲ. ಇದೀಗ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ಯತ್ನಾಳ್ ಟೀಮ್ ಯಾರೆಲ್ಲ ಹೋಗಿದ್ರಲ್ಲ ಹೈಕಮಾಂಡನ್ನ ಭೇಟಿ ಆಗ್ಬೇಕು ಅಂತ ಡೆಲ್ಲಿಗೆ, ಅವರೆಲ್ಲ ವಾಪಸ್ ಬಂದಿದ್ದಾರೆ. ಇನ್ನು ಇದರ ನಡುವೆ ಈ ಹಿಂದೆ BJPಯಲ್ಲಿದ್ದು ಈಗ Congress ಸೇರ್ಪಡೆ ಆಗಿರುವಂತಹ ಬೆಳಗಾವಿ ಭಾಗದ ಒಬ್ಬ ಪ್ರಭಾವಿ ನಾಯಕ ಲಕ್ಷ್ಮಣ್ ಸವದಿಯವರು BJPಯ ಒಂದು ಆಂತರಿಕವಾಗಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆಯಲ್ವಾ, ಇದರ ಕುರಿತು ಒಂದು ಶಾಕಿಂಗ್ ಮಾಹಿತಿಯನ್ನ ಹೊರಹಾಕಿದ್ದಾರೆ. ಏನಂತ ಅಂದ್ರೆ, ರಾಜ್ಯ BJPಯಲ್ಲಿ ಎರಡು ಪ್ರಮುಖ ಹುದ್ದೆಗಳು ಆದಷ್ಟು ಬೇಗ ಖಾಲಿಯಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ.
ಅಂದ್ರೆ ಇವ್ರು ಕೂಡ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, BJP ಯಲ್ಲಿ ರಾಜ್ಯಾಧ್ಯಕ್ಷ ಹುದ್ದೆ ಮಾತ್ರವಲ್ಲ, ವಿರೋಧ ಪಕ್ಷದ ನಾಯಕರ ಬದಲಾವಣೆ ಕೂಡ ಆಗತ್ತೆ, ಅದು ನನಗೆ ಬಂದಿರುವಂತಹ ಖಚಿತ ಮಾಹಿತಿ, ಒಂದು ಏನಂತ ಹೇಳ್ತಾರೆ ನಿರ್ದಿಷ್ಟ ಮಾಹಿತಿ ಅಂತ ಹೇಳಿದ್ದಾರೆ. ಈ ಮೂಲಕ ಈಗಿನ ವಿಜಯೇಂದ್ರ ಕೆಳಗಿಳಿಬೇಕು, ಅಂದ್ರೆ ಈಗೇನ್ ರಾಜ್ಯಾಧ್ಯಕ್ಷರಾಗಿದ್ದಾರಲ್ವ ವಿಜಯೇಂದ್ರ, ಅವರು ಕೆಳಗಿಳಿಬೇಕು ಎನ್ನುವ ಒತ್ತಾಯದ ಜೊತೆಗೆ ಆರ್ ಅಶೋಕ್ ಕೂಡ ಕೆಳಗಿಳಿತಾರಾ ಅನ್ನುವಂತಹ ಒಂದು ಕ್ಲೂವನ್ನ ಇದೀಗ ಸವದಿಯವರು ನೀಡಿರುವಂಥದ್ದ ಅನ್ನುವಂತಹ ಒಂದು ಅನುಮಾನ ಇದೀಗ ಮೂಡ್ತಾ ಇರುವಂಥದ್ದು. ಅವ್ರು ಏನು ಹೇಳೋದಂತಂದ್ರೆ, ನಾನು ಬಿ ಜೆ ಪಿಯಲ್ಲೇ ಇದ್ದವನು, ಹಾಗಾಗಿ ಅಲ್ಲಿ ನನಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಎರಡು ಸ್ಥಾನಗಳು ತುಂಬ ಶೇಕಿಂಗ್ ಅಂದರೆ ಗಡಗಡ ನಡ್ತಾ ಇದೆ, ಯಾವಾಗ ಬೇಕಾದರೂ ಅಲ್ಲಿದ್ದವರು ಅದರ ಆ ಸೀಟಲ್ಲಿ ಕೂತವ್ರು ಕೆಳಗೆ ಬೀಳಬಹುದು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಎರಡು ಸೀಟ್ ಖಾಲಿ ಆಗ್ತಾ ಇದ್ದಂತೆ ಬಿ ಜೆ ಪಿಯ ಅನೇಕ ನಾಯಕರು ಈಗಾಗಲೇ ಆ ಸ್ಥಾನ ನನಗೆ ಬೇಕು, ಆ ಹುದ್ದೆ ನನಗೆ ಬೇಕು ಅನ್ನುವಂತಹ ಒಂದು ಮಾತನಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಲಕ್ಷ್ಮಣ್ ಸವದಿ ಅವರು ಹೇಳ್ತಾ ಇರುವಂಥದ್ದು. ಇನ್ನು ಆರ್ ಅಶೋಕ್ ಅವರು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರಂತಂದ್ರೆ, ತಮ್ಮ ಅಸ್ತಿತ್ವವನ್ನು ಬಲಪಡಿಸ್ಕೊಳ್ಳಿಕ್ಕೆ ನಾನು ಕೆಲಸವನ್ನ ಮಾಡ್ತಾ ಇದ್ದೀನಿ, ಹೈಕಮಾಂಡ್ ನಾಯಕರನ್ನ ಸಂತೋಷ ಪಡಿಸ್ಲಿಕ್ಕೆ Congress ಸರ್ಕಾರದ ವಿರುದ್ಧ ಟೀಕೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಅವರು ಏನ್ ಹೇಳ್ತಾರೆ, ಆರ್ ಅಶೋಕ್ ಅವರು ಯಾವಾಗಲೂ ಕೂಡ ಸಿದ್ದರಾಮಯ್ಯನವರು ಕೆಳಗಿಳಿತಾರೆ ಹಾಗೆ ಹೀಗೆ ಅಂತ ಹೇಳಿ, ಹಾಗಾಗಿ ಸಿದ್ದರಾಮಯ್ಯನವರ ರಾಜೀನಾಮೆ ಬಗ್ಗೆ ಅಶೋಕ್ ಅವರು ಮಾತಾಡ್ತಾ ಇದ್ದಾರೆ. ಮೊದಲು ಅವರಲ್ಲಿ ಏನು ಸಮಸ್ಯೆಗಳಾಗ್ತಾ ಇದೆಯಲ್ವಾ, ಅವ್ರ ಪಕ್ಷದಲ್ಲಿ ಏನಾಗ್ತಾ ಇದೆಯಲ್ವಾ, ಅದನ್ನು ನೋಡ್ಕೊಂಡು ಅದನ್ನು ಪರಿಹಾರ ಮಾಡಲಿಕ್ಕೆ ಅವ್ರು ಫಸ್ಟ್ ಪ್ರಯತ್ನವನ್ನು ಪಡಲಿ ಅನ್ನುವಂತಹ ಸಲಹೆಯನ್ನು ಲಕ್ಷ್ಮಣ್ ಸವದಿಯವರು ಕೊಟ್ಟಿದ್ದಾರೆ. ಇನ್ನು ಆರ್ ಅಶೋಕ್, ಮಾಜಿ C M Basavaraj Bommai, R S S ನಾಯಕರು ಭೇಟಿಯಾಗಿ ವಿಜಯೇಂದ್ರ ಅವರ ವಿರುದ್ಧ ದೂರನ್ನು ಕೊಟ್ಟಿದ್ದಾರೆ ಅಂತ ಹೇಳಿ, ಅಂದರೆ ದೂರನ್ನು ಕೊಟ್ಟಿದ್ರು ಅಂತ ಸುದ್ದಿಯಾಗಿತ್ತು. ಆದರೆ ಅಶೋಕ್ ಅವರು ಏನು ಹೇಳಿದ್ರು ಅಂದರೆ, ಸ್ಪಷ್ಟನೆಯನ್ನು ಕೊಡುವಾಗ ನಾನೇನು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿ ನಡೆಸ್ತಾ ಇಲ್ಲ, ನನಗೆ ಯಾವ ಅವಶ್ಯಕತೆ ಇಲ್ಲ ಅಂತ ಹೇಳಿಬಿಟ್ಟು ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಇನ್ನು ಇನ್ನೊಂದು ಕಡೆ Sri Ramulu ಅವರು ಯಡಿಯೂರಪ್ಪ ಅವರನ್ನು ನನ್ನ ಏನಂತ ಹೇಳಿದ್ರೆ ನನಗೆ ತಂದೆ ಸಮಾನ, ಅವರ ಮಾರ್ಗದರ್ಶನದಲ್ಲಿ ನಾನು ಕೆಲಸವನ್ನು ಮಾಡ್ತೀನಿ, ಏನಾದರೂ ವರಿಷ್ಠರು ನನಗೊಂದು ಚಾನ್ಸನ್ನು ಕೊಟ್ಟರೆ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರಲಿಕ್ಕೆ ನಾನು ಫುಲ್ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ ಇಂಡೈರೆಕ್ಟಾಗಿ ನನಗೂ ಕೂಡ ರಾಜ್ಯಾಧ್ಯಕ್ಷನಾಗಬೇಕಂತಹ ಒಂದು ಬಯಕೆ ಇದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಜೊತೆಗೆ ಈ ಹಿಂದೆ ಯತ್ನಾಳ್ ಅವರು ಕೂಡ ಏನಾದರೂ ಅಂದರೆ ಅವರ ಬಣಕ್ಕೆ ಸೇರಿಕೊಂಡ್ರೆ, ಅವರಿಗೆ ಸಪೋರ್ಟ್ ಮಾಡಿದ್ರು ಅಂತ ಆದರೆ, ಅವಶ್ಯಕತೆ ಬಿದ್ದರೆ ರಾಜ್ಯಾಧ್ಯಕ್ಷ ಹುದ್ದೆಯನ್ನು Sri Ramulu ಅವರಿಗೆ ಕೊಡ್ತೀವಿ ಅನ್ನುವ ಅರ್ಥದಲ್ಲಿಯೂ ಕೂಡ ಯತ್ನಾಳ್ ಅವರು ಹೇಳಿದ್ದಾರೆ ಅಂತ ಹೇಳಿ ಸುದ್ದಿಯಾಗಿತ್ತು. ಒಟ್ನಲ್ಲಿ ಇದೀಗ BJP ಯಲ್ಲಿ ಆಗ್ತಾ ಇರುವಂತಹ ಗಲಾಟೆಯ ಬಗ್ಗೆ Congress ನವರು ಕೂಡ ಕಮೆಂಟ್ ಮಾಡುವಂತೆ ಆಗಿದೆ. ಸ್ನೇಹಿತರೆ, ಇನ್ನೊಂದು ಡೆವಲಪ್ಮೆಂಟ್ ಏನು ಅಂತ ಅಂದರೆ, BJP ಯಲ್ಲಿ ಯತ್ನಾಳ್ ಆಗಿರಬಹುದು, ಅಂದರೆ ಯತ್ನಾಳ್ ಟೀಮ್ನಲ್ಲಿರುವಂತಹ ಅರವಿಂದ್ ಲಿಂಬಾವಳಿ, ಜೆ ಪಿ ನಡ್ಡಾ ಮತ್ತು ಕುಮಾರ್ ಬಂಗಾರಪ್ಪ ಇವರೆಲ್ಲ B L Santhosh ಅವರನ್ನ ಭೇಟಿಯಾಗಿ ವಿಜಯೇಂದ್ರ ಅವರನ್ನ ಕೆಳಗಿಳಿಸ್ಲಿಕ್ಕೆ ಸುಪಾರಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇತ್ತು.
ಇನ್ನು ವಿಜಯೇಂದ್ರ ವಿರುದ್ಧ ಆರ್ ಎಸ್ ಎಸ್ಗೆ ಹಾಗೆ BJP ವರಿಷ್ಠರಿಗೆ ದೂರಿನ ಮೇಲೆ ದೂರು ಬಂದು ಬೀಳ್ತಾ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಏನು ಆರ್ ಅಶೋಕ್ ಹಾಗೆ ಬಸವರಾಜ್ ಬೊಮ್ಮಾಯಿ ಅವರು BJP ವರಿಷ್ಠರಿಗೆ ಅಂದರೆ BJP ಹೈಕಮಾಂಡ್ಗೆ ಹೋಗಿ ದೂರನ್ನು ಕೊಟ್ಟಿದ್ದಾರೆ. ಏನು ರಾಜ್ಯ BJP ಯಲ್ಲಿ ಏನಾಗ್ತಾ ಇದೆಯಲ್ಲ ಬಣ ಬಡಿದಾಟ, ಇದನ್ನು ಆದಷ್ಟು ಬೇಗ ನಿಲ್ಲಿಸಿ ಅನ್ನುವಂತಹದ್ದು. ಜೊತೆಗೆ ಏನಾದರೂ ವಿಜಯೇಂದ್ರ ಅವರೇ ಮತ್ತೆ ರಾಜ್ಯಾಧ್ಯಕ್ಷರಾಗಿ ಮುಂದುವರೆದ್ರೆ ರಾಜ್ಯದಲ್ಲಿ BJP ಸಂಘಟನೆಗೆ ತುಂಬ ಸಮಸ್ಯೆ ಆಗುತ್ತೆ, ಹಾಗೆ ಬಿ ಜೆ ಪಿಗೆ ಮತ್ತೆ ಅಧಿಕಾರಕ್ಕೆ ಬರುವಲ್ಲಿ ಸಮಸ್ಯೆ ಉಂಟಾಗುತ್ತೆ ಅನ್ನುವಂತಹ ಒಂದು ವಿಷಯವನ್ನು ಕೂಡ ತಿಳಿಸಿದ್ದಾರೆ. ಅಂದರೆ ಅವರಿಗೂ ಕೂಡ ರಾಜ್ಯಾಧ್ಯಕ್ಷರ ಹುದ್ದೆಯಿಂದ ವಿಜಯೇಂದ್ರ ಅವರನ್ನ ಕೆಳಗಿಳಿಸಬೇಕು ಅಂತ ಇದೆ ಅನ್ನುವಂಥದ್ದು ಕೂಡ ಇದೀಗ ಬರ್ತಾ ಇರುವಂಥದ್ದು. ಏನಾದರೂ ಒಂದು ವೇಳೆ ಹೀಗಾಯಿತು ಅಂದರೆ ರಾಜ್ಯಾಧ್ಯಕ್ಷರು ಕೆಳಗೆ ಇಳಿದ್ರು ಅಂತ ಆದರೆ ವಿಜಯೇಂದ್ರ ಮುಂದಿನ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಅನ್ನುವ ಪ್ರಶ್ನೆ ಕೂಡ ಇದೇ ಸಂದರ್ಭದಲ್ಲಿ ಮೂಡುತ್ತೆ. ಯಾಕಂತ ಹೇಳಿದ್ರೆ ರಾಜ್ಯಾಧ್ಯಕ್ಷರ ಒಂದು ಆಕಾಂಕ್ಷೆಗಳು ಕಮ್ಮಿ ಏನಿಲ್ಲ. ಯತ್ನಾಳಿಂದ ಹಿಡಿದು ಅನೇಕರು ನಾನು ರಾಜ್ಯಾಧ್ಯಕ್ಷ, ನನಗೆ ಅಧಿಕಾರ ಕೊಟ್ಟರೆ ನಾನು ಖಂಡಿತ ಮಾಡ್ತೀನಿ ಅಂದರೆ ಎಲ್ಲರೂ ಕೂಡ ಅಧಿಕಾರದ ಹಪಹಪಿಯಲ್ಲಿಯೇ ಇದ್ದಾರೆ ಅಂತಲೇ ಹೇಳಬಹುದು. ಆದರೆ ವಿಜಯೇಂದ್ರ ಅವರನ್ನು ಕೆಳಗಿಳಿಸಿ ಯಡಿಯೂರಪ್ಪನವರ ಒಂದು ಕೋಪವನ್ನು ಕಟ್ಕೊಳ್ಳಿಕ್ಕೆ ಹೈಕಮಾಂಡ್ ತಯಾರಿದೆಯಾ ಅನ್ನುವಂತಹದ್ದು ಕೂಡ ಒಂದು ಪ್ರಶ್ನೆ. ಯಾಕಂತ ಹೇಳಿದ್ರೆ ಬಿ ಎಸ್ ವೈಗೆ ಅವರು ರಾಜಕೀಯದಿಂದ ಅಂದರೆ ಸಕ್ರಿಯ ರಾಜಕೀಯದಿಂದ ಸ್ವಲ್ಪ ಹಿಂದೆ ಇರಬಹುದು, ಹಿಂದೆ ಸರಿದಿರಬಹುದು, ಆದರೆ ಅವರ ಪ್ರಭಾವ ಈಗಲೂ ಕೂಡ ಇರುವಂಥದ್ದು. ಜೊತೆಗೆ ಏನಾದರೂ ವಿಜಯೇಂದ್ರ ಅವರನ್ನು ಕೆಳಗಿಳಿಸಿದ್ರೆ ಹಾಗೆ ಆರ್ ಅಶೋಕ್ ಅವರನ್ನು ಕೂಡ ಕೆಳಗಿಳಿಸಿದ್ರೆ ಯಡಿಯೂರಪ್ಪನವರ ಆತ್ಮೀಯ ಒಂದು ಪಟ್ಟಿಯಲ್ಲಿ ಬರುವಂತಹ ಇವರಿಬ್ಬರು ಕೂಡ ಇಳಿಸಿದ್ರೆ ಕೆಳಗಿಳಿಸಿದ್ರೆ ಆ ಒಂದು ಸಮಸ್ಯೆ ಮುಂದೆ ಏನಾಗಬಹುದು ಅಂತ ಹೇಳಿ ಹೈಕಮಾಂಡ್ಗೆ ಅದರ ಬಗ್ಗೆ ಕೂಡ ಚಿಂತನೆ ಇದೆ. ಏನಾದರೂ ರಾಜ್ಯಾಧ್ಯಕ್ಷರ ಹುದ್ದೆಯಿಂದ ವಿಜಯೇಂದ್ರ ಕೆಳಗಿಳಿದ್ರೆ, ಯಾಕಂತ ಹೇಳಿದ್ರೆ ತುಂಬ ದೂರುಗಳು ಬರ್ತಾ ಇರೋದ್ರಿಂದ ಒಂದು ವೇಳೆ ಕೆಳಗಿಳಿದ್ರು ಅಂತ ಆದರೆ ಯತ್ನಾಳ್ ಟೀಮ್ಗೆ ಸಿಗುವಂತಹ ಒಂದು ದೊಡ್ಡ ಗೆಲುವು ಅಂತಲೇ ಹೇಳಬಹುದು. ಇನ್ನೊಂದು ವಿಷಯ ಏನು ಅಂತ ಅಂದರೆ, BJP ರಾಜ್ಯಾಧ್ಯಕ್ಷರ ಚುನಾವಣೆಗೂ ಮುಂಚೆಯೇ ಒಂದು ತಲೆದಂಡ ಆಗುತ್ತೆ, ಮೊದಲ ತಲೆದಂಡ ಆಗುತ್ತೆ ಅನ್ನುವಂಥದ್ದು. ಇದರ ಕುರಿತು ಅಮಿತ್ ಶಾ ಕೈಗೆ ಒಂದು ವರದಿ ಸೇರಿದೆ ಅಂತ. ಇದರ ಪ್ರಕಾರ ಯಾರ ತಲೆದಂಡ ಆಗುತ್ತೆ ಹಾಗಾದ್ರೆ? Karnataka BJP ಯ ಉಸ್ತುವಾರಿಯಾಗಿರುವ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ ಕೆಳಗಿಳಿಯುವಂತೆ ಸೂಚನೆಯನ್ನ ಕೊಡುವ ಸಾಧ್ಯತೆ, ಅಂದ್ರೆ ಅವರ ತಲೆದಂಡ ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ವಿರುದ್ಧ ಯತ್ನಾಳ್ ಬಣ ತೀವ್ರ ರೀತಿಯಾದಂತಹ ಅಪಸ್ವರವನ್ನ ಎತ್ತುತ್ತಾ ಇದೆ. ಅವರು ಯಡಿಯೂರಪ್ಪ ಅವರು ಯಡಿಯೂರಪ್ಪನ ಪರವಾಗಿದ್ದಾರೆ, ಅವರು ಪಕ್ಷಪಾತವನ್ನ ಮಾಡ್ತಾ ಇದ್ದಾರೆ ಅಂತಹ ಆರೋಪವನ್ನ ಯತ್ನಾಳ್ ಬಣ ಮಾಡ್ತಾ ಇದೆ. ಇನ್ನು ಏನಂತ ಹೇಳಿದ್ರೆ ನಾಳೆ ರಿಸಲ್ಟ್ ಬರುತ್ತೆ, ಡೆಲ್ಲಿ ರಿಸಲ್ಟ್. ಏನಂತ ಹೇಳಿದ್ರೆ ಡೆಲ್ಲಿ ರಿಸಲ್ಟ್ ಬಂದ ನಂತರದಲ್ಲಿ ಒಂದು ವೇಳೆ ಅಲ್ಲಿ ಬಿ ಜೆ ಪಿಯೇ ಈಗ ಬ ಎಕ್ಸಿಟ್ ಪೋಲ್ ಪ್ರಕಾರ ಅಲ್ಲಿ ಬಿ ಜೆ ಪಿಯೇ ಗೆಲ್ಲುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಏನಾದರೂ ಅಲ್ಲಿ BJP ಗೆತ್ತು ಅಂತ ಆದರೆ ಅಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಗಳು ಆಗುತ್ತೆ. ಯಾರು ಮುಂದಿನ ಸಿ ಎಂ, ಅಲ್ಲಿನ ಕ್ಯಾಬಿನೆಟ್, ಇದೆಲ್ಲವೂ ಕೂಡ ಆಗುವ ತನಕ BJP ಯ ವರಿಷ್ಠರು ಹೈಕಮಾಂಡ್ Karnataka ದ ಬಗ್ಗೆ ತಲೆಯನ್ನು ಕೆಡಿಸಿಕೊಳ್ತಾರಾ? ಒಂದಷ್ಟು ಸಮಯದ ನಂತರದಲ್ಲಿಯೇ ಈ ಒಂದು ಪ್ರಕ್ರಿಯೆ ಅಂತ ಹೇಳಿದರೆ BJP ರಾಜ್ಯಾಧ್ಯಕ್ಷರನ್ನು ನೇಮಿಸುವಂತಹ ಪ್ರಕ್ರಿಯೆ ಆಗಬಹುದು ಅಂತ. ಆದರೆ ಏನು BJP ಆಂತರಿಕ ವ್ಯವಸ್ಥೆಯ ಪ್ರಕಾರ ಎಲೆಕ್ಷನ್ ನಡೆದ್ರೂ ಕೂಡ ಏನಾದರೂ ಒಂದು ರಿಸ್ಟ್ರಿಕ್ಷನ್ಸ್ ಇರುತ್ತಾ, ಮಾನದಂಡವನ್ನು ವಿಧಿಸುವ ಸಾಧ್ಯತೆ ಇರುತ್ತಾ ಅನ್ನುವಂಥದ್ದು ಕೂಡ ಬಹಳಷ್ಟು ಕುತೂಹಲಕ್ಕೆ ಕಾರಣ. ಇನ್ನು Karnataka ದ ಉಸ್ತುವಾರಿಯಾಗಿರುವ ರಾಧಾ ಮೋಹನ್ ದಾಸ್ ಅಗರ್ವಾಲ್ ವಿರುದ್ಧ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಿಕ್ಕಾಪಟ್ಟೆ ಕೋಪಗೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಇನ್ನು Karnataka ದ BJP ಯಲ್ಲಿ ಏನಿಷ್ಟು ಡೆವಲಪ್ಮೆಂಟ್ಸ್ ಆಗ್ತಾ ಇದೆಯಲ್ವಾ, ಬಣ ಬಡಿದಾಟ, ಇದಕ್ಕೆ ಇದು ಹೆಚ್ಚಾಗಲಿಕ್ಕೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರೇ ಕಾರಣ ಅನ್ನುವಂತಹ ಒಂದು ಗ್ರೌಂಡ್ ರಿಪೋರ್ಟ್ ಬೆಂಗಳೂರಿನಿಂದ ಅಮಿತ್ ಶಾ ಕೈ ಸೇರಿದೆ ಅನ್ನುವಂಥದ್ದು. ಹಾಗಾಗಿ ಅಧ್ಯಕ್ಷರ ಚುನಾವಣೆಗೂ ಮುಂಚೆಯೇ ಅವರನ್ನು ಉಸ್ತುವಾರಿ ಸ್ಥಾನದಿಂದ ಕೆಳಗಿಳಿಸುವ ಸಾಧ್ಯತೆ ಇದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಅಂದರೆ ಈ ಹಿಂದೆ ಕೋರ್ ಕಮಿಟಿ ಸಭೆ ಆಯಿತು, ಆ ಸಂದರ್ಭದಲ್ಲಿ Sri Ramulu ಅವರ ಮೇಲೆ ನೇರವಾಗಿ ಆರೋಪ ಮಾಡಿರುವಂಥದ್ದು, ಇದರಿಂದ ಅವರು ಕೂಡ ಕೋಪಗೊಂಡು ಅವರೇನೋ Congress ಗೆ ಜಂಪಾಗೇ ಬಿಡ್ತಾರೋ ಅನ್ನುವಷ್ಟರ ಮಟ್ಟಿಗೆ ಡೆವಲಪ್ಮೆಂಟ್ಸ್ ಆಯಿತು. ಹಾಗಾಗಿ ಇದೆಲ್ಲವೂ ಕೂಡ ಏನಂತ ಹೇಳಿದರೆ ಅಮಿತ್ ಶಾ ಅವರ ಕೋಪಕ್ಕೆ ಕಾರಣವಾಗಿದೆ. ಹಾಗಾಗಿ ಏನಾದರೂ ಅಮಿತ್ ಶಾ ಅವರ ಕೋಪ ಜಾಸ್ತಿಯಾಗಿ ಅಥವಾ ಇದೆಲ್ಲವೂ ಕೂಡ ಈ ರಿಪೋರ್ಟ್ ಕರೆಕ್ಟ್ ಇದೆ ಅನ್ನುವಂಥದ್ದು ಏನಾದರೂ ಅವರ ಗಮನಕ್ಕೆ ಬಂತು ಅಂತ ಆದರೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಕೂಡ ಅವರ ಸ್ಥಾನದಿಂದ ಕೆಳಗಿಳಿತಾರೆ. ಇದರ ಜೊತೆಗೆ ರಾಜ್ಯಾಧ್ಯಕ್ಷರ ಹುದ್ದೆಯಿಂದ ವಿಜಯೇಂದ್ರ ಅವರು ಕೆಳಗಿಳಿತಾರೆ ಅನ್ನುವಂತಹ ಸುದ್ದಿ ಇದೆ. ಇನ್ನು ವಿರೋಧ ಪಕ್ಷ ನಾಯಕನ ಸ್ಥಾನದಿಂದ ಆರ್ ಅಶೋಕ್ ಅವರು ಕೂಡ ಕೆಳಗಿಳಿಯುವಂತಹ ಒಂದು ಸುದ್ದಿ ಇದೆ. ನೋಡೋಣ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನು. ಯಾಕಂತ ಹೇಳಿದ್ರೆ ಹೈಕಮಾಂಡ್ ತುಂಬ ಸೂಕ್ಷ್ಮವಾಗಿ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಯಾವ ರೀತಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಅದರ ನಂತರದಲ್ಲಿ ಏನೆಲ್ಲ ಎಫೆಕ್ಟ್ಸ್ BJP ಮೇಲೆ ಆಗುತ್ತೆ, ಅದು ಕೂಡ ಬಹಳ ಕುತೂಹಲಕಾರಿಯಾದ ವಿಷಯ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅನ್ನುವಂಥದ್ದನ್ನು. ಧನ್ಯವಾದ.